ಈ ಪ್ಲೇನ್ ಇನ್ನೇನು ಲ್ಯಾಂಡಿಂಗ್ ಆಗಬೇಕು, ವೈಪರ್ ಹಾಳಾಗುತ್ತೆ.
Wiper is gone. What are you for a wiper to go?
ಮಳೆ ಜೋರಾಗಿ ಬರ್ತಾ ಇದೆ, ರನ್ವೇ ಸರಿಯಾಗಿ ಕಾಣಿಸ್ತಾ ಇಲ್ಲ. ವೆದರ್ ಎಷ್ಟು ಹಾಳಾಗಿದೆ ಅಂದರೆ ಗಾಳಿ ಈ ಪ್ಲೇನನ್ನು ಹಿಂದಿನಿಂದ ದೂಡ್ತಾ ಇದೆ. ಇದು ಕೇರಳದ Kozhikode international airport. Just like Mangalore airport, ಈ ಏರ್ಪೋರ್ಟಲ್ಲೂ ರನ್ವೇ ಚಿಕ್ಕದಾಗಿದೆ. ರನ್ವೇ ಮೀರಿದ್ರೆ ವಿಮಾನ ಕಣಿವೆಗೆ ಉರುಳುವ ಸಾಧ್ಯತೆ ಇದೆ.
Kozhikode Tower A X B one three four four will take runway one zero, confirm two thousand meters visibility.
ಪೈಲಟ್ಗೆ ರನ್ವೇ ಸರಿಯಾಗಿ ಕಾಣದೇ ಇದ್ರೂ ಕೂಡ ಈ ಪ್ಲೇನ್ ಈಗ ರನ್ವೇ ಮೇಲೆ ಬಂದಾಗಿದೆ. ಆದರೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಪ್ಲೇನ್ನ ಟೈರ್ಸ್ ರನ್ವೇಗೆ ಟಚ್ ಆಗ್ತಾನೇ ಇಲ್ಲ.
Go around.
ಆದರೆ ಕ್ಯಾಪ್ಟನ್ ರೆಸ್ಪಾಂಡ್ ಮಾಡಲ್ಲ. ಇಷ್ಟೊಂದು ಮಳೆಯಲ್ಲಿ ವೈಪರ್ ಇಲ್ದೇನೆ ಈ ಪೈಲಟ್ ಲ್ಯಾಂಡಿಂಗ್ ಮಾಡೋ ಸಾಹಸ ಕೈ ಹಾಕಿದ್ದಾರೆ. ನೂರ ತೊಂಬತ್ತು ಜನ ತಮ್ಮ ಜೀವನ ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಕ್ಯಾಪ್ಟನ್ನ ಈ ದುಸ್ಸಾಹಸದ ಕತೆ ಏನಾಗುತ್ತೆ? ಬನ್ನಿ ಮತ್ತೆ ಆ ಗುಡುಗು ಮಿಂಚಿನ ರಾತ್ರಿಗೆ ಕರ್ಕೊಂಡು ಹೋಗ್ತೀನಿ. ಏನಾಯಿತು, ಯಾಕಾಯಿತು, ಮತ್ತೆ ಹೇಗಾಯಿತು ಎಲ್ಲವನ್ನ ನಿಮ್ಮ ಕಣ್ಮುಂದೆ ಇಡ್ತೀನಿ. ಇದು Air India Express flight one three four ಫೋರ್ನ ದುರಂತದ ಕತೆ. ಎರಡು ಸಾವಿರದ ಇಪ್ಪತ್ತು ವಿಶ್ವ ಲಾಕ್ಡೌನ್ನಲ್ಲಿ ಕೊರೋನಾ ಎಲ್ಲವನ್ನ ತಲೆ ಕೆಳಗೆ ಮಾಡಿಬಿಟ್ಟಿದೆ. ಕೋಟ್ಯಾಂತರ ಜನ ವಿದೇಶದಲ್ಲಿ ಸಿಲುಕಿಕೊಂಡಿದ್ದಾರೆ. ಭಾರತ ತನ್ನ ಜನರನ್ನ ವಿದೇಶದಿಂದ ಕರೆತರೋದಕ್ಕಾಗಿ ವಂದೇ ಭಾರತ್ ಯೋಜನೆಯನ್ನ ಶುರು ಮಾಡುತ್ತೆ. Air India Express flight one three four four ಅಂತ ಒಂದು ವಿಮಾನ ದುಬೈಯಲ್ಲಿ ಸಿಲುಕಿಕೊಂಡಿರೋ ಭಾರತೀಯರನ್ನ ಹೊತ್ಕೊಂಡು ಕೇರಳದ ಕೋಝಿಕೋಡ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೊರಟಿದೆ. ಇದು Boeing seven three seven eight hundred model, ಹದಿಮೂರರಿಂದ ಹದಿನಾಲ್ಕು ವರ್ಷ ಹಳೆಯ ಏರ್ಕ್ರಾಫ್ಟ್. ಸರಿ, ಒಮ್ಮೆ ಪ್ರಯಾಣಿಕರನ್ನ ನೋಡೋಣ. ಒಬ್ಬ ತಾಯಿ ತನ್ನ ಪುಟ್ಟ ಕಂದಮ್ಮನನ್ನ ಅಪ್ಪಿಕೊಂಡು ಕೂತ್ಕೊಂಡಿದ್ದಾಳೆ. ಈ ಫ್ಲೈಟ್ನಲ್ಲಿ ಒಟ್ಟು ಹತ್ತು ಶಿಶುಗಳಿದ್ದಾವೆ. ಇನ್ನು ಒಬ್ಬ ವಿದ್ಯಾರ್ಥಿನಿ ತಿಂಗಳುಗಳಾದ್ಮೇಲೆ ತನ್ನ ತಂದೆ ತಾಯಿಯನ್ನ ಕಾಣೋ ಕನಸಲ್ಲಿ ಕಳೆದೋಗಿದ್ದಾಳೆ. ಹಾಗೆ ಒಬ್ಬ ಕಾರ್ಮಿಕ ತನ್ನ ಫ್ಯಾಮಿಲಿಗೋಸ್ಕರ ದುಬೈಯಲ್ಲಿ ಕೆಲಸ ಮಾಡಿಕೊಂಡು ಫೈನಲಿ ತನ್ನ ಹೆಂಡತಿ ಮಕ್ಕಳನ್ನ ನೋಡ್ಬೋದಲ್ಲ ಅಂತ ನಿಟ್ಟುಸಿರು ಬಿಡ್ತಾ ಇದ್ದಾನೆ. ಅದೇ ಥರ ನೂರ ಎಂಬತ್ನಾಲ್ಕು ಜನ ಪ್ರಯಾಣಿಕರು ಪ್ರತಿಯೊಬ್ಬರು ಕೊರೋನಾದಿಂದಾಗಿ ಮಾಸ್ಕ್ ಕಡ್ಡಾಯವಾಗಿ ಹಾಕ್ಕೊಂಡಿದ್ದಾರೆ. ಕಾಕ್ಪಿಟ್ನಲ್ಲಿ ವಸಂತ್ ದೀಪಕ್ ಸಾತೆ, ಐವತ್ತೊಂಬತ್ತು ವರ್ಷ, ಎಕ್ಸ್ ಏರ್ಫೋರ್ಸ್ ಪೈಲಟ್. ಇವರಿಗೆ ಹತ್ತು ಸಾವಿರದ ಎಂಟುನೂರ ನಲವತ್ತೆಂಟು ಗಂಟೆಗಳ ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇದೆ. ಇವರೇನು ಸಾಮಾನ್ಯ ಪೈಲಟ್ ಅಲ್ಲ, ಬೇರೆ ಪೈಲಟ್ಗಳಿಗೆ ಟ್ರೈನಿಂಗ್ ಕೊಡುವಂಥ ಒಬ್ಬ ಸೀನಿಯರ್ ಕ್ಯಾಪ್ಟನ್. ಜೊತೆಗೆ ಫಸ್ಟ್ ಆಫೀಸರ್ ಅಖಿಲೇಶ್ ಕುಮಾರ್, ತುಂಬ ಬ್ರಿಲಿಯಂಟ್ ಯಂಗ್ ಪೈಲಟ್, ಮೂವತ್ತೆರಡು ವರ್ಷ, ಎರಡು ಸಾವಿರಕ್ಕೂ ಹೆಚ್ಚು ಗಂಟೆಗಳ ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇದೆ. ಇವರಿಬ್ಬರು ಒಂದು ರೌಂಡ್ ಟ್ರಿಪ್ಗೆ ರೆಡಿಯಾಗಿದ್ದಾರೆ, Kozhikode to Dubai and Dubai to Kozhikode. ಇವ್ರ ಜೊತೆ ನಾಲ್ಕು ಕ್ಯಾಬಿನ್ ಕ್ರೂ ಜಾಯ್ನ್ ಆಗ್ತಾರೆ, ದಶರಾ, ಅಕ್ಷಯ್, ಅಭಿಕ್ ಆ್ಯಂಡ್ ಲಲಿತ್. ಇವರಿಗೆ ಕೋರಿಕೋಡ್ನ ಟೇಬಲ್ ಟಾಪ್ ರನ್ವೇನು ಹೊಸದಲ್ಲ, ಸ್ವಲ್ಪ ಟ್ರಿಕಿ ರನ್ವೇ ಇದು, ಆದರೆ ಭಯ ಏನಿಲ್ಲ.
ಕ್ಯಾಪ್ಟನ್ ಸಾತೆ ನಿನ್ನೆ ರಾತ್ರಿನೇ ಕೋಳಿಕೋಡ್ಗೆ ಬಂದಿದ್ದರು. ಇವರ ಶೆಡ್ಯೂಲ್ ತುಂಬ ಟೈಟ್ ಆಗಿದೆ. ಇವತ್ತು ಫ್ಲೈ ಮಾಡಿ ಸ್ವಲ್ಪ ರೆಸ್ಟ್ ತಗೊಂಡು ನಾಳೆ ಮತ್ತೊಂದು ಫ್ಲೈಟ್ಗೆ ಹೊರಡಬೇಕು. ಒಬ್ಬ ಪೈಲಟ್ಗೆ ಕನಿಷ್ಠ ಹತ್ತು ಗಂಟೆಗಳ ರೆಸ್ಟ್ ಬೇಕು. ಆದರೆ ಕ್ರೂ ಕಂಟ್ರೋಲ್ ಇವರ ರೆಸ್ಟ್ ಡೇ ಆಗಿರೋ ಆಗಸ್ಟ್ ಎಂಟಕ್ಕೆ ಮತ್ತೊಂದು ಟ್ರಿಪ್ಗೆ ಅಸೈನ್ ಮಾಡಿದ್ದಾರೆ. ಸೊ ಇವತ್ತಿನ ಫ್ಲೈಟ್ ಡಿಲೇ ಆದರೆ ನಾಳಿನ ಫ್ಲೈಟ್ ಕೂಡ ಡಿಲೇ ಆಗುತ್ತೆ. ಸೊ ಆ ಒತ್ತಡ ಅವ್ರ ಮೇಲಿದೆ. ಇನ್ನೊಂದು ವಿಷಯ, ಕ್ಯಾಪ್ಟನ್ ಸಾತೆ ಅವರಿಗೆ ಟೈಪ್ ಟು ಡಯಾಬಿಟಿಸ್ ಇದೆ. ಅದಕ್ಕಾಗಿ ಅವರು ಕೆಲವು ಅಪ್ರೂವ್ಡ್ ಮೆಡಿಸಿನ್ಸನ್ನು ತಗೋತಿದ್ದಾರೆ. ಆದರೆ ಸೀಕ್ರೆಟ್ ಆಗಿ ಮಧು ಕಲ್ಪವತಿ ಅನ್ನೋ ಒಂದು ಆಯುರ್ವೇದಿಕ್ ಟ್ಯಾಬ್ಲೆಟನ್ನು ಕೂಡ ತಗೋತಿದ್ದಾರೆ. ಈ ಟ್ಯಾಬ್ಲೆಟ್ ಪೈಲಟ್ಗಳಿಗೆ ಅಪ್ರೂವ್ಡ್ ಇಲ್ಲ. ಇದರಿಂದ ಏನಾಗಬಹುದು ನೋಡಿ, ಈ ಟ್ಯಾಬ್ಲೆಟ್ನಿಂದ ಇವರ ಬ್ಲಡ್ ಶುಗರ್ ಕಡಿಮೆ ಆಗ್ಬೋದು, ಏಕಾಗ್ರತೆ ಕಳೆದುಕೊಳ್ಬೋದು ಮತ್ತು ಡಿಸಿಷನ್ ತಗೊಳ್ಳೋದು ತಪ್ಪಾಗಬಹುದು. ಕೋಳಿಕೋಡ್ ಏರ್ಪೋರ್ಟ್ ಒಂದು ಬೆಟ್ಟದ ಮೇಲಿದೆ. ರನ್ವೇನ ಎರಡೂ ತುದಿಗಳಲ್ಲಿ ಆಳವಾದ ಕಂದಕಗಳಿವೆ. ಹಾಗಾಗಿ ಈ ರನ್ವೇಯನ್ನು ಟೇಬಲ್ ಟಾಪ್ ರನ್ವೇ ಅಂತ ಹೇಳ್ತಾರೆ. ರನ್ವೇ ಒನ್ ಝೀರೋ ಮತ್ತು ಟೂ ಏಯ್ಟ್ ಕೇವಲ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಅಡಿ ಉದ್ದ. ಮಾನ್ಸೂನ್ ಮಳೆಯಿಂದಾಗಿ ಒದ್ದೆ ಆಗಿದೆ. ಈ ರನ್ವೇ ಸ್ವಲ್ಪ ಟ್ರಿಕ್ಕಿ. ವಿಮಾನಗಳ ಟೈರ್ಗಳ ರಬ್ಬರ್ ಅಂಶ ರನ್ವೇಗೆ ಹಿಡಿದು ಕೊಳಕಾಗಿದೆ. ಹಾಗೆ ಮಳೆ ಸುರಿತಾ ಇರೋದ್ರಿಂದಾಗಿ ನೀರು ಕೂಡ ನಿಂತಿದೆ. ಎರಡು ಸಾವಿರದ ಹನ್ನೊಂದರಿಂದಲೂ ಎಚ್ಚರಿಕೆ ಇದ್ದರೂ ಇಲ್ಲಿ ಯಾವುದೇ ಮೇಂಟೆನೆನ್ಸ್ ಆಗಿಲ್ಲ. ಮತ್ತು ರನ್ವೇ ಆ್ಯಂಡ್ ಸೇಫ್ಟಿ ಏರಿಯಾ ಕೇವಲ ಇನ್ನೂರ ನಲವತ್ತು ಅಡಿ, ಆದರೆ ಇರಬೇಕಾಗಿದ್ದು ಏಳ್ನೂರ ಎಂಬತ್ತು ಅಡಿ. ಲೈಟಿಂಗ್ ಕೂಡ ಕಳಪೆ. ರನ್ವೇ ಒನ್ ಝೀರೋನ ಅಪ್ರೋಚ್ ಲೈಟ್ಸ್ ನೂರ ಐವತ್ತು ಮೀಟರ್ ಮಾತ್ರ, ಆದರೆ ಇರಬೇಕಾಗಿದ್ದು ಒಂಬೈನೂರು ಮೀಟರ್. ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಇದನ್ನು ಕ್ಯಾಟಗರಿ ಸಿ ಏರ್ಪೋರ್ಟ್ ಅಂತ ಕರೀತಾರೆ. ಅಂದರೆ ಕೇವಲ ಕ್ಯಾಪ್ಟನ್ಗಳಷ್ಟೇ ಇಲ್ಲಿ ಲ್ಯಾಂಡಿಂಗ್ ಮಾಡ್ಬೋದು, ಫಸ್ಟ್ ಆಫೀಸರ್ ಲ್ಯಾಂಡಿಂಗ್ ಮಾಡೋ ಹಾಗಿಲ್ಲ. Good morning. ಬೆಳಿಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷ. ಕೋಳಿಕೋಡ್ನಿಂದ ಹದಿನಾಲ್ಕು ನಿಮಿಷ ಲೇಟಾಗಿ ದುಬೈಗೆ ಮೊದಲ ಟ್ರಿಪ್ ಸ್ಟಾರ್ಟ್ ಆಗುತ್ತೆ. ಇದೊಂದು ಸ್ಮೂತ್ ಫ್ಲೈಟ್. ಕ್ಯಾಪ್ಟನ್ ಆರಾಮಾಗಿ ಫ್ಲೈ ಮಾಡ್ತಿದ್ದಾರೆ. ಪಕ್ಕದಲ್ಲಿ ಫಸ್ಟ್ ಆಫೀಸರ್ ಮಾನಿಟರ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಯಾವುದೇ ಪ್ರಾಬ್ಲಮ್ ಇಲ್ಲದೇನೆ ಈ ಫ್ಲೈಟ್ ದುಬೈಯಲ್ಲಿ ಲ್ಯಾಂಡ್ ಆಗುತ್ತೆ. ಆದರೆ ಪ್ರಾಬ್ಲಮ್ ಈಗ ಸ್ಟಾರ್ಟ್ ಆಗುತ್ತೆ. ದುಬೈಯಲ್ಲಿ ಸ್ವಲ್ಪ ಡಿಲೇ ಆಗ್ತಾ ಇದೆ. ಇದು ಕ್ಯಾಪ್ಟನ್ಗೆ ಅಷ್ಟೇನೂ ಇಷ್ಟ ಆಗಲ್ಲ. ಕ್ಯಾಪ್ಟನ್ ಕ್ರೂಗೆ ಪದೇ ಪದೇ ಫೋರ್ಸ್ ಮಾಡ್ತಾರೆ, ಬೇಗ ರೆಡಿಯಾಗಿ ರಿಟರ್ನ್ ಕೋಳಿಕೋಡ್ಗೆ ಹೋಗಬೇಕು. ಯಾಕೆ ಕ್ಯಾಪ್ಟನ್ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದಾರೆ? ನಾಳೆ ಮತ್ತೊಂದು ಫ್ಲೈಟ್ ಇದೆ. ಇವತ್ತು ಡಿಲೇ ಆದರೆ ನಾಳಿನ ಫ್ಲೈಟ್ ಕೂಡ ಡಿಲೇ ಆಗುತ್ತೆ. ದುಬೈಯಿಂದ ಹೊರಡೋ ಮುನ್ನ ಕೋಳಿಕೋಡ್ನ ವೆದರ್ ಚೆಕ್ ಮಾಡ್ತಾರೆ. Two thousand meters visibility, rain, thunderstorms and strong wind. ಇದು ಮಾನ್ಸೂನ್ ಸೀಸನ್. ಗಾಳಿ, ಮಳೆ, ಗುಡುಗು, ಮಿಂಚು ಇರೋದು ಸಾಮಾನ್ಯ. ಆದರೂ ಎಕ್ಸ್ಟ್ರಾ ಸೇಫ್ಟಿಗಾಗಿ ಪ್ಲೇನ್ನಲ್ಲಿ ಸಾಕಷ್ಟು ಫ್ಯೂಲ್ ಲೋಡ್ ಮಾಡಿದ್ದಾರೆ. ದುಬೈಯಿಂದ ಕೋಳಿಕೋಡ್ಗೆ ಹೋಗಿ ಮೂವತ್ತು ನಿಮಿಷ ಹೋಲ್ಡ್ ಮಾಡಿ ಇನ್ನೂ ಡೈವರ್ಟ್ ಮಾಡೋದಕ್ಕೆ ಸಾಕಾಗುವಷ್ಟು ಫ್ಯೂಲ್ ಇದೆ.
Flight one three four four ದುಬೈಯಿಂದ ಮಧ್ಯಾಹ್ನ ಮೂರು ಗಂಟೆಗೆ ಹೊರಡಬೇಕಿತ್ತು. ಆದರೆ ಮೂವತ್ತು ನಿಮಿಷ ಲೇಟಾಗಿ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಟೇಕ್ ಆಫ್ ಆಗುತ್ತೆ. ನೂರ ಎಂಬತ್ನಾಲ್ಕು ಪ್ರಯಾಣಿಕರು, ನಾಲ್ಕು ಕ್ರೂ ಮೆಂಬರ್ಸ್, ಇಬ್ಬರು ಪೈಲಟ್ಸ್, ನೂರ ತೊಂಬತ್ತು ಜನ. ಮತ್ತೆ ಕ್ಯಾಪ್ಟನ್ ಸಾತೆ ಫ್ಲೈ ಮಾಡ್ತಾ ಇದ್ದಾರೆ. ಸುಂದರವಾದ ಅರಬ್ಬಿ ಸಮುದ್ರದ ಮೇಲಿಂದ ಈ ಪ್ಲೇನ್ ಈಗ ಸ್ಮೂತ್ ಆಗಿ ಸಾಗ್ತಾ ಇದೆ. ಆದರೆ ಆ ಗುಡುಗು ಮಿಂಚುಗಳು ಕೋರಿಕೋಡ್ನಲ್ಲಿ ಈ ಪ್ಲೇನ್ಗಾಗಿ ಕಾಯ್ತಾ ಇವೆ. ಟೇಕ್ ಆಫ್ ಆಗಿ ಎರಡು ಗಂಟೆ ಆಯಿತು. ಫ್ಲೈಟ್ ಈಗ ಮೂವತ್ತೇಳು ಸಾವಿರ ಫೀಟ್ ಆಲ್ಟಿಟ್ಯೂಡಲ್ಲಿ ಸಾಗ್ತಾ ಇದೆ. ಈಗ ಡಿಸೆಂಟ್ ಮಾಡುವಂಥ ಟೈಮ್, ಅಂದರೆ ಪ್ಲೇನನ್ನು ನಿಧಾನವಾಗಿ ಕೆಳಗಿಳಿಸೋದಕ್ಕೆ ಸ್ಟಾರ್ಟ್ ಆಗಬೇಕು. ಡಿಸೆಂಟ್ಗಿಂತ ಮುಂಚೆ ಫಸ್ಟ್ ಆಫೀಸರ್ ಅಖಿಲೇಶ್ ಕುಮಾರ್ ಏಕಾರ್ಸ್ ಎನ್ನುವಂಥ ಒಂದು ಸಿಸ್ಟಮ್ನಲ್ಲಿ ವೆದರ್ ರಿಪೋರ್ಟನ್ನು ನೋಡ್ತಾರೆ. ಏಕಾರ್ಸ್ ಅಂದರೆ Aircraft Communication Addressing and Reporting System. ಏರ್ಪೋರ್ಟ್ನಿಂದ ಒಂದು ಟೆಕ್ಸ್ಟ್ ಮೆಸೇಜ್ ಥರ ಅಂದ್ಕೊಳ್ಳಿ. ಸೊ ವೆದರ್ ರಿಪೋರ್ಟ್ ಏನಂದರೆ, moderate thunderstorms, rain with the surface wind of two seventy degrees at fourteen knots with a visibility of just one thousand five hundred meters. Runway one zero ಮತ್ತು ಟೂ ಏಯ್ಟ್ನಲ್ಲಿ ಲ್ಯಾಂಡಿಂಗ್ ಮಾಡೋದಕ್ಕೆ ಬೇಕಾಗಿರೋದು ಕನಿಷ್ಠ ಅಂದರೆ ಒಂದು ಸಾವಿರದ ಮುನ್ನೂರು ಮೀಟರ್ ವಿಸಿಬಿಲಿಟಿ. ಆದರೆ ಇಲ್ಲಿ ಒಂದು ಸಾವಿರದ ಐನೂರು ಮೀಟರ್ ವಿಸಿಬಿಲಿಟಿ ಇದೆ, ಮಿನಿಮಮ್ ರಿಕ್ವೈರ್ಮೆಂಟ್ಗಿಂತ ಸ್ವಲ್ಪ ಜಾಸ್ತಿ. ವೆದರ್ ಕಂಡೀಷನ್ ಇನ್ನೂ ಹಾಳಾದರೆ ಈ ಪ್ಲೇನ್ ಹೋಗಬೇಕಾಗಿರೋ alternate airports Cochin, Kannur, Coimbatore and Tiruchirappalli. ನೋಡಿ, ಮಾನ್ಸೂನ್ ಸೀಸನ್ ಅಂದರೆ ಅಷ್ಟೇನು ಈಸಿ ಇಲ್ಲ. ಹಾಗಾಗಿ ದುಬೈಯಿಂದ ಎಕ್ಸ್ಟ್ರಾ ಫ್ಯೂಯಲ್ ಲೋಡ್ ಮಾಡಿದ್ದಾರೆ. ಇದು ದೂರದಲ್ಲಿರೋ ತಿರುಚಿರಪಳ್ಳಿಗೆ ಹೋಗೋದಕ್ಕೂ ಸಾಕಾಗತ್ತೆ. ಆದರೆ ಗುಡ್ ನ್ಯೂಸ್ ಏನಂದರೆ ಹತ್ತಿರದಲ್ಲಿರೋ ಕೊಚ್ಚಿನ್ ಮತ್ತು ಕೊಯಂಬತ್ತೂರು ಏರ್ಪೋರ್ಟ್ನಲ್ಲೂ ವೆದರ್ ಸ್ವಲ್ಪ ಕ್ಲಿಯರ್ ಆಗಿದೆ. ಕೊಚ್ಚಿನ್ ಏರ್ಫೀಲ್ಡ್ನಲ್ಲಿ ಎರಡು ಸಾವಿರದ ಐನೂರು ಮೀಟರ್ ವಿಸಿಬಿಲಿಟಿ ಇದೆ. ಸ್ವಲ್ಪ ಮಳೆ ಕೂಡ ಇದೆ, ಬಟ್ ಅದೇನು ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಕ್ಯಾಪ್ಟನ್ ಸಾತೆ ಕೊಚ್ಚಿನ್ ಏರ್ಪೋರ್ಟ್ನ ಪ್ಲ್ಯಾನ್ ಬಿ ಆಗಿ ಆಯ್ಕೆ ಮಾಡ್ಕೋತಾರೆ. ಸರಿ, ಈಗ ಕ್ಯಾಪ್ಟನ್ ಅಪ್ರೋಚ್ ಬ್ರೀಫಿಂಗ್ ಸ್ಟಾರ್ಟ್ ಮಾಡ್ತಾರೆ. ಅಪ್ರೋಚ್ ಬ್ರೀಫಿಂಗ್ ಅಂದರೆ ಲ್ಯಾಂಡಿಂಗ್ ಮಾಡುವಂಥ ಪ್ಲ್ಯಾನಿಂಗ್. ಇಬ್ಬರು ಪೈಲಟ್ಸ್ಗಳು ಕರೆಕ್ಟಾಗಿ ಡಿಸ್ಕಸ್ ಮಾಡೋದು, ಯಾವ ರನ್ವೇ ಮೇಲೆ ಲ್ಯಾಂಡ್ ಮಾಡಬೇಕು, ವೆದರ್ ಹೇಗಿದೆ, ವೆದರ್ ಇನ್ನೂ ಹಾಳಾದರೆ ಏನು ಮಾಡಬೇಕು, ಎಷ್ಟು ಹೈಟಲ್ಲಿ ಇರಬೇಕು, ಇವೆಲ್ಲವನ್ನ ಡಿಸ್ಕಸ್ ಮಾಡಿ ನಂತರ ಲ್ಯಾಂಡಿಂಗ್ ಸ್ಟಾರ್ಟ್ ಮಾಡೋದು. ಸೊ ರನ್ವೇ ಟೂ ಏಯ್ಟ್ ಮೇಲೆ I L S ಅಪ್ರೋಚಲ್ಲಿ ಲ್ಯಾಂಡಿಂಗ್ ಮಾಡುವಂಥ ಅಪ್ರೋಚ್ ಬ್ರೀಫಿಂಗ್ ಆಗುತ್ತೆ. I L S ಅಂದರೆ ಇನ್ಸ್ಟ್ರೂಮೆಂಟ್ ಲ್ಯಾಂಡಿಂಗ್ ಸಿಸ್ಟಮ್. ಈ ಅಪ್ರೋಚಲ್ಲಿ ವಿಮಾನ ರನ್ವೇನ ಸೆಂಟ್ರಲ್ ಲೈನ್ಗೆ ಹೊಂದ್ಕೊಳ್ತವೆ ಮತ್ತು ಗ್ಲೈಡ್ ಸ್ಲೋಪನ್ನು ಫಾಲೋ ಮಾಡಿ ಸೇಫ್ ಆಗಿ ಹೆಡ್ವಿಂಡ್ ಜೊತೆಗೆ ರನ್ವೇ ಟೂ ಏಯ್ಟಲ್ಲಿ ಲ್ಯಾಂಡಿಂಗ್ ಮಾಡೋದು. ಹೆಡ್ವಿಂಡ್ ಅಂದರೆ ಪ್ಲೇನ್ನ ಮುಂದಿನಿಂದ ಬೀಸುವಂಥ ಗಾಳಿ, ಹಾಗೆ ಟೇಲ್ ವಿಂಡ್ ಅಂದರೆ ಪ್ಲೇನ್ನ ಹಿಂದಿನಿಂದ ಬೀಸುವಂಥ ಗಾಳಿ. ಸೊ ರನ್ವೇ ಟೂ ಏಯ್ಟಲ್ಲಿ ಹೆಡ್ವಿಂಡ್ ಇದೆ, ಪ್ಲೇನ್ನ ಮುಂದಿನಿಂದ ಗಾಳಿ ಬೀಸ್ತಾ ಇದೆ, ಅದಕ್ಕಾಗಿ ಈ ಲ್ಯಾಂಡಿಂಗ್ ಸೇಫ್ ಆಗಿರಬೇಕು. ಆದರೆ ಅಪೋಸಿಟಲ್ಲಿ ಇರೋದು ರನ್ವೇ ಒನ್ ಝೀರೋ, ಇಲ್ಲಿ ಟೇಲ್ ವಿಂಡ್ ಇದೆ, ಗಾಳಿ ಪ್ಲೇನ್ನ ಹಿಂದಿನಿಂದ ಬೀಸುತ್ತೆ, ಅಂದರೆ ಪ್ಲೇನನ್ನು ಗಾಳಿ ಮುಂದೆ ಪುಷ್ ಮಾಡುತ್ತೆ. ರನ್ವೇ ಟೂ ಏಯ್ಟಿಂದ ಅಕಸ್ಮಾತ್ ರನ್ವೇ ಒನ್ ಝೀರೋಗೆ ಬದಲಾದರೆ ಏನು ಮಾಡಬೇಕು ಅಂತ ಅಪ್ರೋಚ್ ಬ್ರೀಫಿಂಗ್ನಲ್ಲಿ ಇಲ್ಲ.
ಇನ್ನೊಂದು ದೊಡ್ಡ ತಪ್ಪು, ಮಳೆಯಿಂದ ಒದ್ದೆ ಆಗಿರೋ ರನ್ವೇ ಮೇಲೆ ಸ್ಟಾಪ್ ಮಾಡೋದಕ್ಕೆ ಎಷ್ಟು ರನ್ವೇ ಡಿಸ್ಟೆನ್ಸ್ ಬೇಕು ಅಂತ ಕ್ಯಾಲ್ಕುಲೇಷನ್ನೇ ಮಾಡಿಲ್ಲ. ಸುಮ್ಮನೆ ಫ್ಲ್ಯಾಪ್ ಸೆಟ್ಟಿಂಗ್ ಮತ್ತು ಆಟೋ ಬ್ರೇಕ್ ಲೆವೆಲ್ ಸೆಟ್ ಮಾಡಿ ಒಂದು ರುಟೀನ್ ಫ್ಲೈಟ್ ಥರನೇ ಫಿಕ್ಸ್ ಮಾಡಿಬಿಡ್ತಾರೆ. ಕ್ಯಾಪ್ಟನ್ ಸಾತೆ ಅವರಿಗೆ ಕೋಳಿಕೋಡ್ ಏರ್ಪೋರ್ಟ್ನಲ್ಲಿ ಲ್ಯಾಂಡಿಂಗ್ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಅವರು ಹ್ಞೂ ನಾನು ಹ್ಯಾಂಡಲ್ ಮಾಡ್ತೀನಿ. ಆದರೆ ಯಾವಾಗಲೂ ಅವರು ಹೆಡ್ ವಿಂಡಲ್ಲಿ ಲ್ಯಾಂಡಿಂಗ್ ಮಾಡಿರ್ತಾರೆ, ಟೇಲ್ ವಿಂಡ್ನಲ್ಲ. ಕೋಳಿಕೋಡ್ ಏರ್ಪೋರ್ಟ್ನಲ್ಲಿ ಈಗಾಗಲೇ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಎರಡು ವೆದರ್ ವಾರ್ನಿಂಗ್ಸ್ ಬರ್ತಾ ಇದೆ. ಒಂದು ಗುಡುಗು ಮಿಂಚುಗಳ ಜೊತೆ ಮಳೆ ಬರ್ತಾ ಇದೆ, ಇನ್ನೊಂದು ಗಾಳಿ ಹದಿನೇಳು ನಾಟ್ಸ್ಗಿಂತ ಜಾಸ್ತಿ ಇದೆ, ಅಂದರೆ ಮೂವತ್ತೊಂದು ಕಿಲೋಮೀಟರ್ ಪ್ರತಿ ಗಂಟೆಗಿಂತನೂ ಜಾಸ್ತಿ ಸ್ಪೀಡಲ್ಲಿ ಗಾಳಿ ಬರ್ತಾ ಇದೆ. ಎ ಟಿ ಸಿ ತುಂಬ ಟೆನ್ಷನಲ್ಲಿದ್ದಾರೆ. ಹಾಗಾಗಿ ಸೇಫ್ಟಿಗೋಸ್ಕರ ರನ್ವೇ ಹತ್ರನೇ ಫೈರ್ ಟ್ರಕ್ಸ್ ನಿಲ್ಲಿಸಿದ್ದಾರೆ. ಏಳು ಗಂಟೆ ಮೂರು ನಿಮಿಷ flight one three four four Kozhikode A T C ಜೊತೆ ಕಾಂಟ್ಯಾಕ್ಟ್ ಆಗುತ್ತೆ. ಈ ಪಾಯಿಂಟಿಂದ ಏರ್ಪೋರ್ಟ್ ಐವತ್ತೆರಡು ಮೈಲ್ ದೂರದಲ್ಲಿದೆ. ಈಗ ಎ ಟಿ ಸಿ ವಿಮಾನವನ್ನು ಏಳು ಸಾವಿರ ಫೀಟ್ ಆಲ್ಟಿಟ್ಯೂಡ್ಗೆ ಇಳಿಸೋದಕ್ಕೆ ಕ್ಲಿಯರೆನ್ಸ್ ಕೊಡ್ತಾರೆ. ಏಳು ಗಂಟೆ ಹನ್ನೊಂದು ನಿಮಿಷ ಪ್ಲೇನ್ ಈಗ ಮೂರು ಸಾವಿರದ ಆರುನೂರು ಫೀಟ್ ಆಲ್ಟಿಟ್ಯೂಡ್ಗೆ ಇಳಿಯುತ್ತೆ. ಕೋಳಿಕೋಡ್ನ ಡೇಂಜರಸ್ ಏರ್ಪೋರ್ಟ್ ಹತ್ರದಲ್ಲೇ ಇದೆ. ವೆದರ್ ತುಂಬ ರಫ್ ಆಗಿದೆ. ಒಂದು ಕಡೆ ಮಳೆ, ಗುಡುಗು, ಮಿಂಚು ಇವೆಲ್ಲದರ ನಡುವೆ A T C runway two eight ಮೇಲೆ I L S ಅಪ್ರೋಚ್ಗೆ ಕ್ಲಿಯರೆನ್ಸ್ ಕೊಡುತ್ತೆ. ಕ್ಯಾಪ್ಟನ್ ಸಾತೆ ಫ್ಲೈ ಮಾಡ್ತಾ ಇದ್ದಾರೆ. ಫಸ್ಟ್ ಆಫೀಸರ್ ಇನ್ಸ್ಟ್ರೂಮೆಂಟ್ಸ್ಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಏಳು ಗಂಟೆ ಹದಿನಾಲ್ಕು ನಿಮಿಷ ಫ್ಲೈಟ್ ಈಗ ರನ್ವೇ ಟೂ ಏಟ್ನ ಲೋಕಲೈಸರ್ಗೆ ಹೊಂದ್ಕೊಳ್ಳುತ್ತೆ. ಟವರ್ ಹೇಳುತ್ತೆ, you are clear to land, visibility two thousand meters, dropping to one thousand five hundred meters, wind from two eighty degrees at five knots, runways wet, that's tight. ಒಂದು ಸಾವಿರದ ಮುನ್ನೂರು ಮೀಟರ್ ಕನಿಷ್ಠ ವಿಸಿಬಿಲಿಟಿಗಿಂತ ಸ್ವಲ್ಪ ಜಾಸ್ತಿ. ನಾಲ್ಕು ನಿಮಿಷದ ನಂತರ ಸಾತೆ ಏನೋ ವಿಚಿತ್ರವಾಗಿ ಹೇಳ್ತಾರೆ.
Uh, you just see there that it works. Remember, put it to high high speed.
ಅವರು ಆ ವಿಂಡ್ಶೀಲ್ಡ್ ವೈಪರ್ ಬಗ್ಗೆ ಮಾತಾಡ್ತಿದ್ದಾರೆ. ಪುನಃ ಹೇಳ್ತಾರೆ.
इसको ऑन कर देते हैं।
ಆವಾಗ ಕುಮಾರ್ ಸ್ವಿಚ್ ತಿರುಗಿಸ್ತಾರೆ, ವೈಪರ್ ಸ್ಟಾರ್ಟ್ ಆಗುತ್ತೆ. ಏಳು ಗಂಟೆ ಇಪ್ಪತ್ತೊಂದು ನಿಮಿಷ ಇಬ್ಬರು ಪೈಲಟ್ ರನ್ವೇನ ಲೀಡ್ ಇನ್ ಲೈಟ್ಸ್ ಕಾಣಿಸ್ತಿದೆ ಅಂತ ಕನ್ಫರ್ಮ್ ಮಾಡ್ತಾರೆ. ಲೀಡ್ ಇನ್ ಲೈಟ್ಸ್ ಅಂದರೆ ಈ ರನ್ವೇ ಮೇಲಿರುವ ಲೈಟಿಂಗ್ಸ್. ಈಗ ವಿಮಾನ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ಫೀಟ್ ಆಲ್ಟಿಟ್ಯೂಡ್ನಲ್ಲಿದೆ, ರನ್ವೇಗೆ ತುಂಬ ಹತ್ತಿರ. ಈಗ ಅಪಾಯ ಶುರುವಾಗುತ್ತೆ. ಕ್ಯಾಪ್ಟನ್ ಸೈಡ್ನ ವೈಪರ್ ಬರೀ ಇಪ್ಪತ್ತೇಳು ಸೆಕೆಂಡ್ಸ್ ವರ್ಕ್ ಆಗಿ ಸ್ಟಾಪ್ ಆಗಿಬಿಡುತ್ತೆ. ಸಾತೆ ತನ್ನಷ್ಟಕ್ಕೆ ಹೇಳ್ತಾರೆ,
Wiper is gone. What R T A for a wiper to go?
ಮಳೆ ಜೋರಾಗಿ ಬರ್ತಾ ಇದೆ, ವಿಸಿಬಿಲಿಟಿ ಆಲ್ರೆಡಿ ಕಮ್ಮಿ ಇದೆ, ವೈಪರ್ ಹಾಳಾಗಿರೋದ್ರಿಂದ ಕ್ಯಾಪ್ಟನ್ನ ವಿಂಡ್ಶೀಲ್ಡ್ ಮಂಜಿನಂತಾಗಿದೆ. ಆದರೂ ಅವರು ಡಿಸಿಷನ್ ಆಲ್ಟಿಟ್ಯೂಡ್ಗೋಸ್ಕರ ಕೆಳಗೇನೆ ಇಳೀತಾ ಹೋಗ್ತಿದ್ದಾರೆ. ಡಿಸಿಷನ್ ಆಲ್ಟಿಟ್ಯೂಡ್ ಅಂದರೆ ಈ ಆಲ್ಟಿಟ್ಯೂಡ್ನಲ್ಲಿ ರನ್ವೇ ಅವರಿಗೆ ತೋರಲೇಬೇಕು, ಇಲ್ಲ ಅಂದರೆ ಕಂಪಲ್ಸರಿ ಗೋ ಅರೌಂಡ್ ಮಾಡಬೇಕು. ಏಳು ಗಂಟೆ ಇಪ್ಪತ್ತೆರಡು ನಿಮಿಷ ಈಗ ಡಿಸಿಷನ್ ಆಲ್ಟಿಟ್ಯೂಡ್ಗೆ ಪ್ಲೇನ್ ರೀಚ್ ಆಗುತ್ತೆ. ಆದರೆ ರನ್ವೇ ಇನ್ನೂ ಕಾಣಿಸ್ತಾ ಇಲ್ಲ.
ನಿಮಗೆ ನೆನಪಿದ್ರೆ ಒಂದು ನಿಮಿಷದ ಮುಂಚೆ ಇವರಿಬ್ಬರು ಪೈಲಟ್ಸ್ ರನ್ವೇನ ಲೀಡಿಂಗ್ ಲೈಟ್ಸ್ ಕಂಡಿದ್ರು. ಆದರೆ ಈ ಒಂದು ನಿಮಿಷದಲ್ಲಿ ಕ್ಯಾಪ್ಟನ್ನ ವೈಪರ್ ಹಾಳಾಗುತ್ತೆ ಮತ್ತು ರನ್ವೇ ಈ ಮಳೆಯಲ್ಲಿ ಮಿಸ್ ಆಗಿಬಿಡುತ್ತೆ. ಕ್ಯಾಪ್ಟನ್ ಈಗ ಇದನ್ನು ಮಿಸ್ಡ್ ಅಪ್ರೋಚ್ ಅಂತ ಹೇಳ್ತಾರೆ ಮತ್ತು ಗೋ ಅರೌಂಡ್ ಮಾಡ್ತಾರೆ. Full power, nose up and the climb away. A T C ಕೇಳ್ತಾರೆ, ಗೋ ಅರೌಂಡ್ ಯಾಕೆ ಮಾಡಿದ್ರಿ? ಕುಮಾರ್ ಕ್ಯಾಪ್ಟನ್ನ ಮುಖ ನೋಡ್ತಾರೆ, ಹೇಳ್ತಾರೆ due to bad weather and heavy rain. Smart ಅಲ್ವಾ? ಅಲ್ಲ. ವೈಪರ್ ಹಾಳಾಗಿದೆ ಅಂತ ಯಾಕೆ ಎ ಟಿ ಸಿಗೆ ಹೇಳಲಿಲ್ಲ? ಇದಕ್ಕುತ್ತರ ನಾನು ಸ್ವಲ್ಪ ಹೊತ್ತಲ್ಲೇ ಕೊಡ್ತೀನಿ. ಮಳೆ ಮೋಡಗಳು ಎಲ್ಲ ಕಡೆ ಹಬ್ಬಿದೆ. ಅದಕ್ಕಾಗಿ ರೆಗ್ಯುಲರ್ ಗೋ ಅರೌಂಡ್ ರೂಟ್ ಬಿಟ್ಟು ಹತ್ತು ಸಾವಿರ ಫೀಟ್ ಅಲ್ಟಿಟ್ಯೂಡ್ಗೆ ಹೋಗೋದಕ್ಕೆ ಸ್ಪೆಷಲ್ ಕ್ಲಿಯರೆನ್ಸ್ ಸಿಕ್ಕಿದೆ. ಎರಡು ನಿಮಿಷದ ನಂತರ ಅಂದರೆ ಏಳು ಗಂಟೆ ಇಪ್ಪತ್ತೈದು ನಿಮಿಷ ಮೂರು ಸಾವಿರದ ಎಂಟುನೂರು ಫೀಟ್ ಅಲ್ಟಿಟ್ಯೂಡಲ್ಲಿದ್ದಾರೆ. ಇದೇ ಟೈಮಲ್ಲಿ ಇನ್ನೊಂದು ವಿಮಾನ Air India flight four two five Kozhikode to Delhi runway one zero ಇಂದ ಟೇಕ್ ಆಫ್ ಆಗೋದಕ್ಕೆ ರಿಕ್ವೆಸ್ಟ್ ಮಾಡುತ್ತೆ, opposite direction. Flight four two five runway one ಝೀರೋಗೆ request ಯಾಕೆ ಮಾಡುತ್ತಂದರೆ ರನ್ವೇ ಟೂ ಏಯ್ಟ್ನಲ್ಲಿ ಹೆಡ್ ವಿಂಡ್ ಇದೆ, ಅಲ್ಲಿ ಟೇಕ್ ಆಫ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ಹಾಗೆ ರನ್ವೇ ಒನ್ ಝೀರೋ ರ್ಯಾಂಪ್ಗೆ ಹತ್ತಿರದಲ್ಲಿದೆ. ಸೊ ಎ ಟಿ ಸಿ ಈ ರಿಕ್ವೆಸ್ಟನ್ನು ಒಪ್ಕೊಂಡು ಈಗ ಆಕ್ಟಿವ್ ಆಗಿರೋ ರನ್ವೇ ಟೂ ಏಯ್ಟ್ನಿಂದ ರನ್ವೇ ಒನ್ ಝೀರೋಗೆ ಚೇಂಜ್ ಮಾಡುತ್ತೆ. ಎ ಟಿ ಸಿ ಈಗ ಫ್ಲೈಟ್ ಒನ್ ತ್ರೀ ಫೋರ್ ಫೋರ್ಗೆ ಕೇಳ್ತಾರೆ,
Flight one three four four, would you like to attempt approach runway one zero?
ಇದು ದೊಡ್ಡ ರಿಸ್ಕ್. ರನ್ವೇ ಒನ್ ಝೀರೋ ಅಂದರೆ ಟೇಲ್ ವಿಂಡ್. ಪ್ಲೇನ್ನ ಹಿಂಭಾಗದಿಂದ ಗಾಳಿ ಪ್ಲೇನನ್ನು ಮುಂದಕ್ಕೆ ದೂಡುತ್ತೆ. ಈ ವೆದರಲ್ಲಂತೂ ತುಂಬ ಡೇಂಜರ್. ಕ್ಯಾಪ್ಟನ್ನ ವೈಪರ್ ಹಾಳಾಗಿದೆ. ಫಸ್ಟ್ ಆಫೀಸರ್ ಈ ಏರ್ಪೋರ್ಟ್ನಲ್ಲಿ ಲ್ಯಾಂಡಿಂಗ್ ಮಾಡೋ ಹಾಗಿಲ್ಲ. ಕೊಚ್ಚಿನ್ಗೆ ಡೈವರ್ಟ್ ಮಾಡ್ಬೋದು, ಅಲ್ಲಿ ವೆದರ್ ಕ್ಲಿಯರ್ ಇದೆ, ಆದರೆ ಮಾಡಲ್ಲ. ಬದಲಿಗೆ ಕುಮಾರ್ ಕೇಳ್ತಾರೆ,
Tower, flight one three four four, request visibility and wind conditions.
A T C ಹೇಳ್ತಾರೆ,
Flight one three four four, visibility two thousand meters, wind two six zero at five knots.
ಈಗ ಸಾತೆ ಏಳು ಸಾವಿರ ಫೀಟ್ನಲ್ಲೇ ನಿಲ್ಲಿಸಿ ರನ್ವೇ ಒನ್ ಝೀರೋನ ತಗೊಳ್ಳೋದಾ ಬೇಡವಾ ಅಂತ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೊಮ್ಮೆ ವೆದರ್ ಕೇಳ್ತಾರೆ. ಈಗಲೂ ಕೂಡ ಎರಡು ಸಾವಿರ meters, same wind and storms at two thousand five hundred feet and that's a red flag. ಆದರೆ ಏಳು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಸಾತೆ ಎ ಟಿ ಸಿಗೆ ಕಾಲ್ ಮಾಡ್ತಾರೆ.
Kozhikode Tower A X B one three four four will take runway one zero, confirm two thousand meters visibility.
The tower replies,
Flight one three four four, confirmed, storms around two thousand five hundred feet.
ಈಗ ಹಿಂದೆ ಬರೋ ಹಾಗಿಲ್ಲ. ಕ್ಯಾಪ್ಟನ್ ಆ ಟೇಲ್ ವಿಂಡ್ನ ಜೊತೆ ರನ್ವೇ ಒನ್ ಝೀರೋಗೆ ಹೊರಟಿದ್ದಾರೆ. Flight one three four four ಈಗ ಏಳು ಸಾವಿರ ಫೀಟ್ ಅಲ್ಟಿಟ್ಯೂಡಲ್ಲಿದೆ. ಇನ್ನೊಂದು ಪ್ರಯತ್ನಕ್ಕೆ ರೆಡಿ. ಟವರ್ ಹೇಳುತ್ತೆ ಮೂರು ಸಾವಿರದ ಆರುನೂರು ಫೀಟ್ಗೆ ಬಂದು ರನ್ವೇ ಒನ್ ಝೀರೋಗೆ ಲೈನಪ್ ಆಗಿ.
ಇದು ಅಷ್ಟು ಈಸಿಯಾದ ಕೆಲಸ ಅಲ್ಲ. ಪ್ಲೇನ್ನ ಹಿಂದಿನಿಂದ ಗಾಳಿ ಬೀಸ್ತಾ ಇದೆ, ರನ್ವೇ ಒದ್ದೆಯಾಗಿದೆ ಮತ್ತು ಲ್ಯಾಂಡಿಂಗ್ ಡಿಸ್ಟೆನ್ಸ್ ಕೂಡ ಒಂದು ಸಲ ಚೆಕ್ ಮಾಡಿಲ್ಲ. ಅಷ್ಟರಲ್ಲಿ ಇನ್ನೊಂದು ವಿಮಾನ Air India flight four two five ಏಳು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಅದೇ ರನ್ವೇ ಒನ್ ಝೀರೋ ಇಂದ ಟೇಕ್ ಆಫ್ ಆಗ್ತಾ ಇದೆ. ಏಳು ಗಂಟೆ ಮೂವತ್ತಾರು ನಿಮಿಷ flight one three four four runway one ಝೀರೋನ ಲೋಕಲೈಸರ್ಗೆ ಹೊಂದ್ಕೊಳ್ಳುತ್ತೆ. ಎರಡು ಸಾವಿರದ ಇನ್ನೂರು ಫೀಟ್ಗೆ ಬರ್ತಾ ಇದೆ. ಕ್ಯಾಪ್ಟನ್ನ ವೈಪರ್ ಇನ್ನೂ ಕೂಡ ಕೆಲಸ ಮಾಡ್ತಾ ಇಲ್ಲ. ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನಲ್ಲಿ ಕ್ಯಾಪ್ಟನ್ ಹಾಗೂ ಫಸ್ಟ್ ಆಫೀಸರ್ನ ಕಾನ್ವರ್ಸೇಷನ್ ರೆಕಾರ್ಡ್ ಆಗಿದೆ.
You put it on properly in there. I will tell you when to put it on. I hope it works. इसको करें, थोड़ी देर में करते हैं।
ಕೆಲವೇ ಸೆಕೆಂಡ್ಸ್ಗಳಲ್ಲಿ ವೈಪರ್ ಮತ್ತೆ ಆನ್ ಆಗುತ್ತೆ.
What is this?
ಅದಕ್ಕೆ ಫಸ್ಟ್ ಆಫೀಸರ್ ಹೇಳ್ತಾರೆ,
स्पीड तो इतनी ही रहेगी।
ಅಂದರೆ ವೈಪರ್ ಏನೋ ಸ್ಟಾರ್ಟ್ ಆಗಿದೆ, ಆದರೆ ತುಂಬ ಸ್ಲೋ ಆಗಿ ವರ್ಕ್ ಆಗ್ತಾ ಇದೆ. ಈಗಲೂ ಎ ಟಿ ಸಿಗೆ ವೈಪರ್ ಕೆಟ್ಟಿದೆ ಅಂತ ಗೊತ್ತಿಲ್ಲ. ಯಾಕೆ ಪೈಲಟ್ಸ್ ಎ ಟಿ ಸಿಗೆ ಹೇಳಲಿಲ್ಲ ಅಂತ ಈಗ ಹೇಳ್ತೀನಿ ನೋಡಿ. ಏರ್ಲೈನ್ಸ್ನ ಪಾಲಿಸಿ ಪ್ರಕಾರ ವೈಪರ್ ಹಾಳಾದರೆ ಮಳೆ ಇರುವಂಥ ಏರ್ಪೋರ್ಟ್ನಲ್ಲಿ ಲ್ಯಾಂಡಿಂಗ್ ಮಾಡೋ ಹಾಗಿಲ್ಲ. ಆ ಟೈಮಲ್ಲಿ ಅವರು ಮಳೆ ಇಲ್ಲದೇ ಇರುವಂಥ ಏರ್ಪೋರ್ಟ್ಸ್ ಲೈಕ್ ಕೊಚ್ಚಿನ್ ಅಥವಾ ಕೊಯಂಬತ್ತೂರ್ಗೆ ಡೈವರ್ಟ್ ಮಾಡಬೇಕು. ಆದರೆ ಕ್ಯಾಪ್ಟನ್ ಸಾತೆ ಅವರ ಶೆಡ್ಯೂಲ್ ಟೈಟ್ ಆಗಿದೆ. ಇವತ್ತು ಡಿಲೇ ಆದರೆ ನಾಳಿನ ಫ್ಲೈಟ್ ಕೂಡ ಡಿಲೇ ಆಗುತ್ತೆ. ಇದೇ ಕಾರಣಕ್ಕಾಗಿ ವೆದರ್ ಎಷ್ಟೇ ಕೆಟ್ಟದಾಗಿದ್ರೂ, ವೈಪರ್ ಹಾಳಾಗಿದ್ರೂ ಡೆಸ್ಪರೇಟ್ ಆಗಿ ಕೋಳಿಕೋಡ್ನಲ್ಲೇ ಲ್ಯಾಂಡಿಂಗ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಇನ್ನೊಂದು ವಿಷಯ ಹೇಳಲೇಬೇಕು, ಕೋಳಿಕೋಡ್ ರನ್ವೇ ಒನ್ ಝೀರೋನ ಆನಮೋಮೀಟರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಆನಮೋಮೀಟರ್ ಇದೊಂದು ಗಾಳಿಯ ವೇಗ ತಿಳ್ಕೊಳ್ಳುವಂಥ ಇನ್ಸ್ಟ್ರೂಮೆಂಟ್. ಆದರೆ ಕೆಲವು ತಿಂಗಳುಗಳ ಹಿಂದೆಯೇ ಈ ಆನಮೋಮೀಟರ್ ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ. ಹಾಗಾಗಿ ಟವರ್ ಕೊಡ್ತಾ ಇರೋ ವಿಂಡ್ ರೀಡಿಂಗ್ ತಪ್ಪಾಗಿರಬಹುದು. ಎಸ್ಪೆಷಲಿ ಟೇಲ್ ವಿಂಡ್ ಐದು ನಾಟ್ಸ್ಗಿಂತ ಜಾಸ್ತಿನೇ ಇರಬಹುದು. ಬಟ್ ಅಫ್ಕೋರ್ಸ್ ಪೈಲಟ್ಗಳಿಗೆ ಇದರ ಬಗ್ಗೆ ಐಡಿಯಾನೇ ಇಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನೋಟಿಸ್ ಮಾಡಬೇಕು, ಇವ್ರ ಹತ್ರ ಮೂವತ್ತು ನಿಮಿಷ ಹೋಲ್ಡಿಂಗ್ ಮಾಡುವಷ್ಟು ಎಕ್ಸ್ಟ್ರಾ ಫ್ಯೂಲ್ ಇದೆ. ಈ ಟೈಮಲ್ಲಿ ಹೋಲ್ಡ್ ಮಾಡಿ ಅಪ್ರೋಚ್ ಸರಿಯಾಗಿ ಸೆಟ್ ಮಾಡಿಕೊಂಡು ರನ್ವೇ ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡ್ಬೋದಿತ್ತು. ಯಾಕಂದರೆ ಅದು ಬರೀ ಐದು ನಾಟ್ಸ್ ಟೇಲ್ ವಿಂಡೇ ಆಗಿರ್ಬೋದು, ಆದರೂ ಅದು ಟೇಲ್ ವಿಂಡ್ ತುಂಬ ಡೇಂಜರಸ್. ಮತ್ತು ಜಾರ್ತಾ ಇರುವಂಥ ರನ್ವೇ ಮೇಲೆ ಟೇಲ್ ವಿಂಡ್ ಜೊತೆ ಲ್ಯಾಂಡಿಂಗ್ ಮಾಡಬೇಕಿದ್ರೆ ಲ್ಯಾಂಡಿಂಗ್ ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡಿಲ್ಲ ಅಂದರೆ ಎಷ್ಟು ಪ್ರಾಬ್ಲಮ್ ಆಗ್ಬೋದು ಅಂತ ಅವರು ಯೋಚನೆ ಮಾಡಲೇಬೇಕಿತ್ತು. ಅನ್ಫಾರ್ಚುನೇಟ್ಲಿ ಅದನ್ನೂ ಮಾಡಲ್ಲ. ಇನ್ನೊಮ್ಮೆ ಪರ್ಫಾರ್ಮೆನ್ಸ್ ಕ್ಯಾಲ್ಕುಲೇಷನ್ನ ಬಿಟ್ಟು ಅಪ್ರೋಚ್ ಬ್ರೀಫಿಂಗ್ ಮಾಡ್ತಾರೆ. ಆದರೆ ಸತ್ಯ ಏನಂದರೆ ಈ ಪೈಲಟ್ಸ್ ಹತ್ರ ಆನ್ ಬೋರ್ಡ್ ಪರ್ಫಾರ್ಮೆನ್ಸ್ ಟೂಲ್ ಇರೋದಿಲ್ಲ, ಒ ಪಿ ಟಿ ಅಂತಾರೆ. ಇದೊಂದು ಚಿಕ್ಕ ಡಿವೈಸ್, ಕೆಲವು ಡೇಟಾ ಎಂಟರ್ ಮಾಡಿದರೆ ಆಟೋಮೆಟಿಕ್ ಆಗಿ ಲ್ಯಾಂಡಿಂಗ್ ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡಿ ಕೊಡುತ್ತೆ. ಆದರೆ ಇಲ್ಲಿ ಒ ಪಿ ಟಿ ಇಲ್ಲ, ಮ್ಯಾನ್ಯುವಲ್ ಆಗಿ ಪರ್ಫಾರ್ಮೆನ್ಸ್ ಕ್ಯಾಲ್ಕುಲೇಷನ್ ಮಾಡಬೇಕು. ಕೆಲ ಹಿಂದಿನ ಇನ್ಸಿಡೆಂಟ್ಸ್ಗಳಲ್ಲಿ ಗೊತ್ತಾಗಿದೆ, ಹಲವು ಪೈಲಟ್ಸ್ಗಳಿಗೆ ಈ ಮ್ಯಾನ್ಯುವಲ್ ಕ್ಯಾಲ್ಕುಲೇಷನ್ ಅರ್ಥ ಆಗಲ್ಲ. ಅದಕ್ಕಾಗಿ ಈ ಅಪ್ರೋಚಲ್ಲೂ ಕೂಡ ಪರ್ಫಾರ್ಮೆನ್ಸ್ ಕ್ಯಾಲ್ಕುಲೇಷನ್ ಮಾಡಲ್ಲ.
ಮೊದಲಿಗೆ ಫ್ಲ್ಯಾಪ್ಸ್ ಫೋರ್ಟಿನಲ್ಲಿ ಲ್ಯಾಂಡ್ ಮಾಡುವಂಥ ಪ್ಲ್ಯಾನ್ ಇತ್ತು. ಮಳೆಯಿಂದ ಜಾರ್ತಾ ಇರುವ ರನ್ವೇ ಅಥವಾ ಚಿಕ್ಕ ರನ್ವೇ ಇರುವಲ್ಲಿ ಫ್ಲ್ಯಾಪ್ಸ್ ಫೋರ್ಟಿ ವಿಮಾನವನ್ನು ತಕ್ಷಣ ಸ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆದರೆ ಪ್ಲೇನ್ ರನ್ವೇ ಒನ್ ಜೀರೋ ಹತ್ರ ಬರ್ತಿದ್ದಂಗೆ A T C latest weather update ಕೊಡ್ತಾರೆ. Surface wind from two fifty degrees at eight knots, visibility two thousand meters, light rain and a wet runway. ಈ ಮೂಮೆಂಟಲ್ಲಿ ವಿಮಾನ ಟರ್ಬ್ಯುಲೆನ್ಸ್ಗೆ ಒಳಗಾಗಿತ್ತು. ಟರ್ಬ್ಯುಲೆನ್ಸ್ ಅಂದರೆ ಬಲವಾದ ಗಾಳಿಯಿಂದ ವಿಮಾನ ಜೋರಾಗಿ ಅಲುಗಾಡೋದು. ಆದ್ದರಿಂದ ಪೈಲಟ್ ಫ್ಲಾಪ್ಸ್ ಫೋರ್ಟಿ ಬದಲಿಗೆ ಫ್ಲಾಪ್ಸ್ ತರ್ಟಿ ಸೆಟ್ ಮಾಡ್ತಾರೆ. ಈ turbulence, flaps thirty, flaps forty ಇದೆಲ್ಲ ಒಂದು ಕಾಮನ್ ಡಿಸಿಷನ್ಸ್. ಪೈಲಟ್ಸ್ಗೆ ಇವೆಲ್ಲ ಪ್ರತಿದಿನ ಮಾಡುವಂಥ ಕೆಲಸ. ಫ್ಲಾಪ್ಸ್ ತರ್ಟಿ ಟರ್ಬ್ಯುಲೆನ್ಸ್ ಮತ್ತು ಜೋರಾಗಿ ಗಾಳಿ ಇರುವಾಗ ಪ್ಲೇನನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳುತ್ತೆ. ಹಾಗೆ ಫ್ಲಾಪ್ಸ್ ಫೋರ್ಟಿ ಪ್ಲೇನನ್ನು ತಕ್ಷಣ ನಿಲ್ಲಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವೆರಡರಲ್ಲಿ ಪ್ಲೇನ್ನ ಈಗ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಜಾಸ್ತಿ ಮುಖ್ಯ ಅಂತ ಫ್ಲಾಪ್ಸ್ ತರ್ಟಿ ಯೂಸ್ ಮಾಡ್ತಾರೆ. ಅಂದರೆ ಈಗ ಜಾಸ್ತಿ ರನ್ವೇ ಬೇಕು. ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷ, ಆರುನೂರ ಮೂವತ್ತ್ಮೂರು ಫೀಟಲ್ಲಿದ್ದಾರೆ. Air speed one fifty knots ಮತ್ತು ವಿಮಾನ ಸ್ಟಡಿಯಾಗಿ ಸೆವೆನ್ ಫಿಫ್ಟಿ ಫೀಟ್ ಪರ್ ಮಿನಿಟಲ್ಲಿ ಕೆಳಗೆ ಬರ್ತಾ ಇದೆ. ಆದರೆ ground speed one seventy five knots, ಅಂದರೆ at least twenty five knots of tail wind ಇದೆ. ಆದರೆ ಪೈಲಟ್ಸ್ಗೆ ರಿಪೋರ್ಟ್ ಆಗಿದ್ದು ಬರೀ ಏಯ್ಟ್ ನಾಟ್ಸ್. ಪ್ಲೇನ್ ಈಗ ಐನೂರು ಫೀಟ್ ಎತ್ತರದಲ್ಲಿದೆ. ಈ ಪಾಯಿಂಟಿಂದ ಎಲ್ಲವೂ ಕೂಡ ಕ್ವಿಕ್ ಆಗಿ ಆಗುತ್ತೆ. ರನ್ವೇ ಒನ್ ಝೀರೋ ಹತ್ರ ಬಂದಂಗೆ ಕ್ಯಾಪ್ಟನ್ ಆಟೋ ಪೈಲಟನ್ನು ಡಿಸ್ಕನೆಕ್ಟ್ ಮಾಡ್ತಾರೆ. ಆದರೆ ಆಟೋ ಥ್ರಾಟಲನ್ನು ಡಿಸ್ಕನೆಕ್ಟ್ ಮಾಡಲ್ಲ. ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಪ್ರಕಾರ ನೀವು ಆಟೋ ಪೈಲಟನ್ನು ಡಿಸ್ಕನೆಕ್ಟ್ ಮಾಡಿದರೆ ಆಟೋ ಥ್ರಾಟಲನ್ನು ಕೂಡ ಡಿಸ್ಕನೆಕ್ಟ್ ಮಾಡಬೇಕು, ಎಸ್ಪೆಷಲಿ ಈ ಥರ ಫೈನಲ್ ಫೇಸ್ ಆಫ್ ಲ್ಯಾಂಡಿಂಗ್ ಟೈಮಲ್ಲಿ. ಆಟೋ ಪೈಲಟ್ ಡಿಸ್ಕನೆಕ್ಟ್ ಮಾಡಿದ ಕೂಡಲೇ ಪೈಲಟ್ ಪ್ಲೇನ್ನ ಮುಂಭಾಗವನ್ನು ಕೆಳಗೆ ದೂಡ್ತಾರೆ. ಆಗ ಡಿಸೆಂಟ್ ರೇಟ್ ಸಡನ್ ಆಗಿ ಇನ್ಕ್ರೀಸ್ ಆಗುತ್ತೆ ಮತ್ತು ಪ್ಲೇನ್ ಗ್ಲೈಡ್ ಪಾತ್ಗಿಂತ ಕೆಳಗೆ ಬರುತ್ತೆ. ಆಗ first officer
Rate of descent, Captain.
Captain ಹೇಳ್ತಾರೆ,
Yeah, yeah, correcting, correcting, correcting.
ತಕ್ಷಣ ಗ್ರೌಂಡ್ ಪ್ರಾಕ್ಸಿಮಿಟಿ ವಾರ್ನಿಂಗ್ ಸಿಸ್ಟಮ್ನಿಂದ ವಾರ್ನಿಂಗ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
Glide slope. Glide slope.
ಈ ವಾರ್ನಿಂಗ್ ಸಾಮಾನ್ಯವಾಗಿ ಪ್ಲೇನ್ ಗ್ಲೈಡ್ ಸ್ಲೋಪ್ನಿಂದ ಒನ್ ಪಾಯಿಂಟ್ ತ್ರೀ ಡಾಟ್ಸ್ಗಿಂತ ಕೆಳಗೆ ಬಂದಾಗ ಮಾತ್ರ ಬರುತ್ತೆ. ಆದರೆ ಈ ಕೇಸಲ್ಲಿ ಈ plane one point seven dots ಕೆಳಗೆ ಬಂದಿದೆ. ತುಂಬ ಡೇಂಜರಸ್. ಈ ಅಪ್ರೋಚ್ ಈಗ ಸ್ಟೇಬಲ್ ಇಲ್ಲ. ಇನ್ನೊಮ್ಮೆ ಗೋ ಅರೌಂಡ್ ಹೋಗಲೇಬೇಕು, ಬಟ್ ಹೋಗಲ್ಲ. ಕ್ಯಾಪ್ಟನ್ ಇದನ್ನು ಕರೆಕ್ಟ್ ಮಾಡೋದಕ್ಕೋಸ್ಕರ ಪ್ಲೇನನ್ನು ಮೇಲೆ ತರ್ತಾರೆ. ಆದರೆ ಇದು ಓವರ್ ಕರೆಕ್ಟ್ ಆಗುತ್ತೆ. ಈ ಥರದ ಅನ್ಸ್ಟೇಬಲ್ ಅಪ್ರೋಚ್ಗಳು ತುಂಬ ರಿಸ್ಕಿ. ಲ್ಯಾಂಡಿಂಗ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಕಷ್ಟ. ಈಗ ಪ್ಲೇನ್ ರನ್ವೇ ಥ್ರೆಶೋಲ್ಡ್ ಹತ್ರ ಬಂದಾಗಿದೆ. ರನ್ವೇಯಿಂದ ತೊಂಬತ್ತೆರಡು ಫೀಟ್ ಹೈಟಲ್ಲಿದೆ. ಬಟ್ ಈ ಪಾಯಿಂಟಲ್ಲಿ ನಲವತ್ತೆರಡು ಫೀಟ್ ಹೈಟಲ್ಲಿ ಇರಬೇಕಿತ್ತು. ಆದರೆ ಇನ್ನೂ ಜಾಸ್ತಿ ಹೈಟಲ್ಲೇ ಇದೆ. ಬಟ್ ಈಗ ಏನಾಗುತ್ತೆ, ಅದು ಒಂಥರ ಅಸಹಜ.
ಪ್ಲೇನ್ ಇನ್ನೇನು ಫಿಫ್ಟಿ ಫೋರ್ಟಿ ತರ್ಟಿ ಫೀಟ್ಗೆ ಬಂದಾಗಿದೆ. ಆ ಆಟೋ ಥ್ರಾಟಲ್ ಇನ್ನೂ ಆಕ್ಟಿವ್ ಆಗಿದೆ. ಇದು ಇಂಜಿನ್ನ ಪವರನ್ನು ಕಡಿಮೆ ಮಾಡುತ್ತೆ. ಆದರೆ ಕ್ಯಾಪ್ಟನ್ ಮ್ಯಾನ್ಯುವಲ್ ಆಗಿ ಪವರ್ ಹಾಕ್ತಾರೆ. ಇದು ಇಂಜಿನ್ನ ಥ್ರಸ್ಟನ್ನು ಏಯ್ಟಿ ತ್ರೀ ಪರ್ಸೆಂಟ್ನಷ್ಟು ಇನ್ಕ್ರೀಸ್ ಮಾಡುತ್ತೆ. ಏಯ್ಟಿ ತ್ರೀ ಪರ್ಸೆಂಟ್ ಅಂದರೆ ಆಲ್ಮೋಸ್ಟ್ ಟೇಕ್ ಆಫ್ ಆಗುವಷ್ಟು ಪವರ್. ಇದರಿಂದ ವಿಮಾನ ನೆಲಕ್ಕೆ ಟಚ್ ಆಗದೆ ರನ್ವೇ ಮೇಲೆ ಫ್ಲೋಟ್ ಆಗುತ್ತೆ. ಫಸ್ಟ್ ಆಫೀಸರ್ ಇದನ್ನು ನೋಡಿ,
Just, just check it.
ಅಂದರೆ ಪ್ಲೇನನ್ನು ಕೆಳಗಿಳಿಸಿ. ಆದರೆ ಸಾತೆ ರೆಸ್ಪಾಂಡ್ ಮಾಡಲ್ಲ. ಆವಾಗ ಕುಮಾರ್ ಮತ್ತೆ ಕಾಲ್ ಕೊಡ್ತಾರೆ,
Captain.
And finally
Go around.
ಆದರೆ ಸಾತೆ ಇದಕ್ಕೂ ರಿಯಾಕ್ಟ್ ಮಾಡಲ್ಲ. ವಿಮಾನ ಫೈನಲಿ ರನ್ವೇನ ನಾಲ್ಕು ಸಾವಿರದ ನಾನ್ನೂರ ಮೂವತ್ತೆಂಟು ಫೀಟ್ ದೂರ ಹೋಗಿ ನೆಲಕ್ಕೆ ಟಚ್ ಆಗುತ್ತೆ. ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಫೀಟ್ನ ಆಲ್ಮೋಸ್ಟ್ ಅರ್ಧ ರನ್ವೇ ಆಲ್ರೆಡಿ ವೇಸ್ಟ್ ಆಗಿದೆ. ಮಳೆ ಬರ್ತಾ ಇದೆ, ರನ್ವೇ ಜಾರ್ತಾ ಇದೆ. ಕ್ಯಾಪ್ಟನ್ ಜೋರಾಗಿ ಬ್ರೇಕ್ ಅಪ್ಲೈ ಮಾಡ್ತಾರೆ. ಪ್ಲೇನ್ನ ಸ್ಲೋ ಮಾಡೋದಕ್ಕಾಗಿ ವಿಂಗ್ಸ್ ಮೇಲೆ ಬರುತ್ತೆ. ಥ್ರಸ್ಟ್ ರಿವರ್ಸರ್ ಕೂಡ ಆಕ್ಟಿವೇಟ್ ಮಾಡ್ತಾರೆ. ಬಟ್ ಕೆಲವೇ ಸೆಕೆಂಡ್ಸ್ಗಳಲ್ಲಿ ಥ್ರಸ್ಟ್ ರಿವರ್ಸರ್ ಆಫ್ ಮಾಡ್ತಾರೆ. ಅಷ್ಟರಲ್ಲಿ ಹೇಳ್ತಾರೆ ಮತ್ತೆ ಬ್ರೇಕ್ಸ್ ಕೂಡ ಲೂಸ್ ಮಾಡ್ತಾರೆ.
Shake.
ಒಂದು ಕ್ಷಣ ಅವರು ಗೋ ಅರೌಂಡ್ ಮಾಡೋದಕ್ಕೆ ಯೋಚಿಸಿರ್ಬೋದು, ಆದರೆ ಪವರ್ ಇನ್ಕ್ರೀಸ್ ಮಾಡಲ್ಲ. ಮತ್ತೆ ಬ್ರೇಕ್ ಹಾಕಿ ಮ್ಯಾಕ್ಸ್ ರಿವರ್ಸ್ ಥ್ರಸ್ಟ್ ಅಪ್ಲೈ ಮಾಡ್ತಾರೆ. But it's too late. ಏಳು ಸೆಕೆಂಡ್ಸ್ ಆದಮೇಲೆ ಈ ಪ್ಲೇನ್ ರನ್ವೇ ಮತ್ತೆ ರೇಸಾ ರನ್ವೇ ಎಂಡ್ ಸೇಫ್ಟಿ ಏರಿಯಾನ ಮೀರಿ ಹೊರಗಡೆ ಬರುತ್ತೆ. ಆಗ ಇಬ್ಬರು ಪೈಲಟ್ಸ್ ಕೂಗ್ತಾರೆ.
Shake.
ನೂರ ಐವತ್ತೈದು ಕಿಲೋಮೀಟರ್ ಸ್ಪೀಡ್ನಲ್ಲಿ ರನ್ವೇಯಿಂದ ಜಾರಿ I L S antenna ಮತ್ತೆ ಫೆನ್ಸ್ಗೆ ಡಿಕ್ಕಿ ಹೊಡೆದು ಆ ಟೇಬಲ್ ಟಾಪ್ ರನ್ವೇಯಿಂದ ನೂರ ಹತ್ತು ಅಡಿ ಕೆಳಗೆ ಎರಡು ಸೆಕೆಂಡ್ ಗಾಳಿಯಲ್ಲೇ ತೇಲಿ ರಸ್ತೆಗೆ ಕ್ರ್ಯಾಶ್ ಆಗುತ್ತೆ. ಮೊದಲು ಕಾಕ್ಪಿಟ್ ಹೋಗಿ ನೆಲಕ್ಕೆ ಬಡಿಯುತ್ತೆ. ಎಷ್ಟು ಜೋರಾಗಿ ಬಡಿಯುತ್ತಂದ್ರೆ ವಿಮಾನ ಮೂರು ತುಂಡಾಗತ್ತೆ. ಇಬ್ಬರೂ ಪೈಲಟ್ಗಳು ಮತ್ತೆ ಹತ್ತೊಂಬತ್ತು ಪ್ರಯಾಣಿಕರು ಸ್ಥಳದಲ್ಲೇ ಸಾವನ್ನಪ್ಪುತ್ತಾರೆ. ಒಟ್ಟು ಇಪ್ಪತ್ತೊಂದು ಜನ. ಎರಡು ವಿಂಗ್ಸ್ಗಳಿಂದ ಫ್ಯೂಲ್ ಲೀಕ್ ಆಗ್ತಿರತ್ತೆ. ಆದರೆ ಅದೃಷ್ಟವಶ ಪ್ಲೇನ್ಗೆ ಬೆಂಕಿ ಹಿಡಿಯಲ್ಲ. ಏರ್ಪೋರ್ಟ್ನಿಂದ ರೆಸ್ಕ್ಯೂ ಟೀಮ್ಸ್ ಬರುತ್ತೆ. ಆದರೆ ಅಷ್ಟರಲ್ಲೇ ಅಲ್ಲಿನ ಲೋಕಲ್ ಜನರು ಇಮಿಡಿಯೇಟ್ ಆಗಿ ಕ್ರ್ಯಾಶ್ ಸೈಟ್ಗೆ ಹೋಗಿ ಉಳಿದವರನ್ನ ರಕ್ಷಣೆ ಮಾಡಿ ಗಾಯಗೊಂಡವರನ್ನ ಹಾಸ್ಪಿಟಲ್ಗೆ ಕಳಿಸ್ತಾರೆ. ಇಷ್ಟೆಲ್ಲ ಹೇಗಾಯ್ತು ಅಂತ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ನಿಧಾನವಾಗಿ ಎಲ್ಲವೂ ಒಂದಕ್ಕೊಂದು ಲಿಂಕ್ ಇರೋ ಥರ ಕಂಡುಬರುತ್ತೆ. ಈ ಆಕ್ಸಿಡೆಂಟ್ ಯಾವುದೇ ಒಂದು ಮಿಸ್ಟೇಕ್ನಿಂದ ಆದದ್ದಲ್ಲ, ಸಣ್ಣ ಸಣ್ಣ ತಪ್ಪುಗಳ ಒಂದು ಚೈನ್ ರಿಯಾಕ್ಷನ್ ಇದಕ್ಕೆ ಕಾರಣ. ಈಗಾಗಲೇ ನಾವು ಕೆಲವು ತಪ್ಪುಗಳನ್ನು ನೋಡಿದ್ವಿ. ವೈಪರ್ ಹಾಳಾಗೋದು, tricky table top runway, captain Sathe ಅವರ ಎಕ್ಸ್ಟ್ರಾ ಡಯಾಬಿಟಿಸ್ ಮೆಡಿಸಿನ್ಸ್ ಹಾಗೂ ಅನ್ಸ್ಟೇಬಲ್ ಅಪ್ರೋಚ್. ಕ್ಯಾಪ್ಟನ್ ಕೆಲವೊಂದು ತಪ್ಪು ಡಿಸಿಷನ್ ತಗೊಂಡಿದ್ರು. ಫಸ್ಟ್ ಆಫೀಸರ್ ಗೋ ಅರೌಂಡ್ ಹೇಳಿದ್ರು, ಕ್ಯಾಪ್ಟನ್ ಕೇಳಲಿಲ್ಲ. ಫಸ್ಟ್ ಆಫೀಸರ್ ಅಖಿಲೇಶ್ ಕುಮಾರ್ ಪ್ಲೇನ್ನ ಕಂಟ್ರೋಲ್ ತಗೋಬೋದಾಗಿತ್ತು, ಆದರೆ ತಗೊಳ್ಳಿಲ್ಲ. ಬಹುಶಃ ಸೀನಿಯರ್ ಕ್ಯಾಪ್ಟನ್ ಎದುರುಗಡೆ ಚಾಲೆಂಜ್ ಮಾಡೋದಕ್ಕೆ ಕಂಫರ್ಟಬಲ್ ಫೀಲ್ ಆಗಿರ್ಲಿಕ್ಕಿಲ್ಲ. ಇದನ್ನು ನೋಡಿದರೆ ಕಾಕ್ಪಿಟ್ನ ಟೀಮ್ ವರ್ಕ್ನಲ್ಲಿ ತುಂಬ ದೊಡ್ಡ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇತ್ತು. ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಈ ಥರ ಆಕ್ಸಿಡೆಂಟ್ ಫಸ್ಟ್ ಟೈಮ್ ಏನಾಗಿದ್ದಲ್ಲ. ಇಂತಹದೇ ಆಕ್ಸಿಡೆಂಟ್ ಎರಡು ಸಾವಿರದ ಹತ್ತರಲ್ಲಿ ಮ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲೂ ಆಗಿತ್ತು. ಅದರಲ್ಲಿ ನೂರ ಐವತ್ತೆಂಟು ಜನ ಸಾವನ್ನಪ್ಪಿದ್ರು.
ಏರ್ ಇಂಡಿಯಾ ಎಕ್ಸ್ಪ್ರೆಸ್ನ ಟ್ರೈನಿಂಗ್ ಪ್ರೋಗ್ರಾಮ್ ಕೂಡ ವೀಕ್ ಆಗಿತ್ತು. ಅವ್ರು ಯೂಸ್ ಮಾಡ್ತಾ ಇದ್ದ ಫ್ಲೈಟ್ ಸಿಮ್ಯುಲೇಟರ್ನಲ್ಲಿ ಡಿಫೆಕ್ಟ್ಗಳಿದ್ವು. ಹಾಗಾಗಿ ಪೈಲಟ್ಗಳಿಗೆ ಸರಿಯಾಗಿ ಟ್ರೈನಿಂಗ್ ಆಗ್ತಿರ್ಲಿಲ್ಲ. ಹಾಗೆ ಈ ಏರ್ಪೋರ್ಟ್ ಕೂಡ ಒಂದು ದೊಡ್ಡ ಕಾರಣ. ರನ್ವೇ ಒನ್ ಝೀರೋನ ಆನಮೋಮೀಟರ್ ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ. ಹಾಗಾಗಿ ವಿಂಡ್ ಡೇಟಾ ಕರೆಕ್ಟ್ ಆಗಿರಲಿಲ್ಲ. ರನ್ವೇನು ಸರಿಯಾಗಿ ಮೇಂಟೈನ್ ಮಾಡಿರಲಿಲ್ಲ. ಈ ಆಕ್ಸಿಡೆಂಟ್ನಿಂದಾಗಿ ಏರ್ಲೈನ್ಸ್ಗಳಲ್ಲಿ ಸೇಫ್ಟಿ ಸ್ಟ್ಯಾಂಡರ್ಡ್ ಇಂಪ್ರೂವ್ ಆಗಿವೆ. ವೆದರ್ ಹಾಳಾಗಿರೋ ಟೈಮಲ್ಲಿ ಅಥವಾ ಶಾರ್ಟ್ ರನ್ವೇ ಇರೋ ಏರ್ಪೋರ್ಟ್ಗಳಲ್ಲಿ ಈಗ ಪೈಲಟ್ಗಳು ಜಾಸ್ತಿ ಜಾಗೃತೆಯಿಂದ ಇರ್ತಾರೆ. ಸೊ ಹಾಗಾದರೆ ಈ ಕ್ರ್ಯಾಶ್ಗೆ ಏನು ಕಾರಣ? ನೀವೇ ನೋಡಿದ್ರಿ, ಎಲ್ಲವೂ ಒಂದು ಸಣ್ಣ ವಿಷಯದಿಂದ ಶುರುವಾಗುತ್ತೆ, ವೈಪರ್ ಹಾಳಾಗೋದು. ಆದರೆ ಇದು ಕೇವಲ ಆರಂಭ ಅಷ್ಟೇ. ನಿಜವಾದ ಕಾರಣ ವೀಕ್ ಟ್ರೈನಿಂಗ್, ತಪ್ಪು ತೀರ್ಮಾನಗಳು, ಕಮ್ಯುನಿಕೇಷನ್ ಗ್ಯಾಪ್, ಹಾಗೆ ಈ ಆಕ್ಸಿಡೆಂಟ್ನ ತಪ್ಪಿಸೋದಕ್ಕೆ ಸಾಕಷ್ಟು ಚಾನ್ಸ್ಗಳಿದ್ರೂ ಎಲ್ಲವನ್ನ ಇಗ್ನೋರ್ ಮಾಡಿ ಲ್ಯಾಂಡಿಂಗ್ ಪ್ರಯತ್ನ ಮಾಡಿದ್ದು. ಅದಕ್ಕಾಗಿ ಏವಿಯೇಷನ್ ಸೇಫ್ಟಿ ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗ್ತಾನೇ ಇವೆ. ಯಾಕಂದರೆ ಕೆಲವೊಮ್ಮೆ ಒಂದು ದುರಂತವೇ ನಾವು ಬದಲಾಗಬೇಕಂತ ತೋರಿಸಿಕೊಡುತ್ತೆ.